Gold smuggling Ranya Rao ಕೇಸ್ನಲ್ಲಿ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಾ ಇದೆ. ಏರ್ಪೋರ್ಟ್ ಸಿಬ್ಬಂದಿಗೆ ಬಂದಿದ್ದ ಕರೆ ಯಾರದ್ದು ಗೊತ್ತಾ ಅನ್ನೋ ಪ್ರಶ್ನೆ ಇದೆ. ರನ್ಯಾ ಅರೆಸ್ಟ್ ಆಗ್ತಾ ಇದ್ದಂತೆ ಆತ ಹಾಗಾದ್ರೆ ಯಾರಿಗೆ ಕಾಲ್ ಮಾಡ್ದ? ಏರ್ಪೋರ್ಟ್ ಸಿಬ್ಬಂದಿ ಜೊತೆಗೆ ಏನಿತ್ತು ಅಂಥ ಸೀಕ್ರೆಟು? ಗ್ಯಾರಂಟಿ ನ್ಯೂಸ್ನಲ್ಲಿ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್ ಕೊಡ್ತಾ ಹೋಗ್ತೀವಿ. ರನ್ಯಾ ಅರೆಸ್ಟ್ ಆಗ್ತಾ ಇದ್ದಂತೆ ಶುರುವಾಯಿತು ವಾಟ್ಸ್ಆಪ್ ಕಾಲ್ಸ್. ranya rao ಸಂಬಂಧಿಕರಿಂದಲೇ ಹಾಗಾದ್ರೆ ವಾಟ್ಸ್ಆಪ್ ಕರೆಗಳು ಬಂತ ಅನ್ನೋ ಪ್ರಶ್ನೆ ಇದೆ. ಪ್ರೋಟೋಕಾಲ್ ಸಿಬ್ಬಂದಿ ಬಸವರಾಜ್ಗೆ ಹಾಗಾದ್ರೆ ಕರೆ ಮಾಡಿದ್ಯಾರು? ಸಿಬ್ಬಂದಿಗೆ ವಾಟ್ಸ್ಆಪ್ ಕಾಲ್ ಅನ್ನ ಮಾಡಿದ್ಯಾಕೆ ಆ ಒಬ್ಬ ಹಿರಿಯ ಅಧಿಕಾರಿ ಅನ್ನೋ ಪ್ರಶ್ನೆಯ ಜೊತೆಗೆ ಕಾಲ್ ಬರೋ ವೇಳೆಗೆ ಬಸವರಾಜ್ ಮೊಬೈಲ್ ಸ್ವಿಚ್ ಆಫ್ ಆಗಿದೆ. ಮೊಬೈಲ್ನ ಇದೀಗ ವಶಕ್ಕೆ ಪಡೆದು ವಿಚಾರಣೆಯನ್ನ ಡಿಆರ್ಐ ಅಧಿಕಾರಿಗಳು ನಡೆಸಿದ್ದಾರೆ. ಮೊಬೈಲ್ ಪರಿಶೀಲನೆ ವೇಳೆ ವಾಟ್ಸ್ಆಪ್ ಕಾಲ್ ಬಂದಿರೋದು ಬೆಳಕಿಗೆ ಬಂದಿದೆ. ಆ ಒಂದು ಕಾಲ್ನ ಸುತ್ತ ಇದೀಗ ನೂರಾರು ಅನುಮಾನಗಳ ಹುತ್ತ ಬೆಳೆದಂಗೆ ಕಾಣಿಸ್ತಾ ಇದೆ. ಒಂದು ವಾಟ್ಸ್ಆಪ್ ಕಾಲ್ನ ರಹಸ್ಯದ ಹಿಂದೆ ಅಧಿಕಾರಿಗಳು ಬಿದ್ದಿದ್ದಾರೆ. ಈಗ ಗೋಲ್ಡ್ ಸ್ಮಗ್ಲಿಂಗ್ ranya rao ಕೇಸ್ನಲ್ಲಿ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಾ ಇದೆ. ಏರ್ಪೋರ್ಟ್ ಸಿಬ್ಬಂದಿಗೆ ಬಂದಿದ್ದ ಕರೆ ಯಾರದ್ದು ಗೊತ್ತಾ ಅನ್ನೋ ಪ್ರಶ್ನೆ ಇದೆ. ರನ್ಯಾ ಅರೆಸ್ಟ್ ಆಗ್ತಾ ಇದ್ದಂತೆ ಆತ ಹಾಗಾದ್ರೆ ಯಾರಿಗೆ ಕಾಲ್ ಮಾಡ್ದ? ಏರ್ಪೋರ್ಟ್ ಸಿಬ್ಬಂದಿ ಜೊತೆಗೆ ಏನಿತ್ತು ಅಂಥ ಸೀಕ್ರೆಟು? ಗ್ಯಾರಂಟಿ ನ್ಯೂಸ್ನಲ್ಲಿ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್ ಕೊಡ್ತಾ ಹೋಗ್ತೀವಿ. ರನ್ಯಾ ಅರೆಸ್ಟ್ ಆಗ್ತಾ ಇದ್ದಂತೆ ಶುರುವಾಯಿತು ವಾಟ್ಸ್ಆಪ್ ಕಾಲ್ಸ್. ranya rao ಸಂಬಂಧಿಕರಿಂದಲೇ ಹಾಗಾದ್ರೆ ವಾಟ್ಸ್ಆಪ್ ಕರೆಗಳು ಬಂತ ಅನ್ನೋ ಪ್ರಶ್ನೆ ಇದೆ. ಪ್ರೋಟೋಕಾಲ್ ಸಿಬ್ಬಂದಿ ಬಸವರಾಜ್ಗೆ ಹಾಗಾದ್ರೆ ಕರೆ ಮಾಡಿದ್ಯಾರು? ಸಿಬ್ಬಂದಿಗೆ ವಾಟ್ಸ್ಆಪ್ ಕಾಲ್ ಅನ್ನ ಮಾಡಿದ್ಯಾಕೆ ಆ ಒಬ್ಬ ಹಿರಿಯ ಅಧಿಕಾರಿ ಅನ್ನೋ ಪ್ರಶ್ನೆಯ ಜೊತೆಗೆ ಕಾಲ್ ಬರೋ ವೇಳೆಗೆ ಬಸವರಾಜ್ ಮೊಬೈಲ್ ಸ್ವಿಚ್ ಆಫ್ ಆಗಿದೆ. ಮೊಬೈಲ್ನ ಇದೀಗ ವಶಕ್ಕೆ ಪಡೆದು ವಿಚಾರಣೆಯನ್ನ ಡಿಆರ್ಐ ಅಧಿಕಾರಿಗಳು ನಡೆಸಿದ್ದಾರೆ. ಮೊಬೈಲ್ ಪರಿಶೀಲನೆ ವೇಳೆ ವಾಟ್ಸ್ಆಪ್ ಕಾಲ್ ಬಂದಿರೋದು ಬೆಳಕಿಗೆ ಬಂದಿದೆ. ಆ ಒಂದು ಕಾಲ್ನ ಸುತ್ತ ಇದೀಗ ನೂರಾರು ಅನುಮಾನಗಳ ಹುತ್ತ ಬೆಳೆದಂಗೆ ಕಾಣಿಸ್ತಾ ಇದೆ. ಒಂದು ವಾಟ್ಸ್ಆಪ್ ಕಾಲ್ನ ರಹಸ್ಯದ ಹಿಂದೆ ಅಧಿಕಾರಿಗಳು ಬಿದ್ದಿದ್ದಾರೆ. ಈಗ.